ಇವತ್ತಿನ ವಿಡಿಯೋದಲ್ಲಿ ನಾನು ಮಾಸ್ಟಿಕ್ಕಲ್ಲಿ ಬೆಳಿಬೋದಾದಂಥ ಬೆಸ್ಟ್ ಪ್ಲಾಂಟ್ಗಳು ಯಾವ್ಯಾವುದು ಅಂತ ಹೇಳ್ತೀನಿ. ಮಾಸ್ಟಿಕ್ಕಲ್ಲಿ ಬೆಳೆಯುವಂಥ ತುಂಬ ಪಾಪ್ಯುಲರ್ ಆಗಿರುವಂಥ ಪ್ಲಾಂಟ್, ಎಲ್ರಿಗೂ ಮಾಸ್ಟಿಕ್ ಅಂದ್ಕೂಡ ನೆನಪಾಗುವಂಥ ಪ್ಲಾಂಟ್ ಅಂದರೆ ಮನಿ ಪ್ಲಾಂಟ್ ಅಥವಾ ಪೋತೋಸ್. ನನ್ನ ಹತ್ರ ಈ ಮನಿ ಪ್ಲಾಂಟಲ್ಲಿ 5 ಟೈಪ್ಸ್ ಇದೆ. ಮನಿ ಪ್ಲಾಂಟಲ್ಲಿ ತುಂಬ ವೆರೈಟೀಸ್ ಇದೆ. ಒಂದೊಂದು ರೀತಿ ಎಲೆಗಳ ಮನಿ ಪ್ಲಾಂಟ್ಗೂ ಬೇರೆ ಬೇರೆ ಹೆಸರುಗಳಿದೆ. ಈ ನಿಯೋನ್ ಕಲರ್ ಇರುವಂಥ ಮನಿ ಪ್ಲಾಂಟ್ನ ಗೋಲ್ಡನ್ ಪೋತೋಸ್ ಅಂತ ಕರೀತಾರೆ. ವೈಟ್ ಮತ್ತು ಗ್ರೀನ್ ಈ ರೀತಿ ಮಿಕ್ಸ್ ಇರುವಂಥ ಮನಿ ಪ್ಲಾಂಟ್ನ ಮಾರ್ಬಲ್ ಕ್ವೀನ್ ಅಂತ ಕರೀತಾರೆ. ಹೀಗೆ ಒಂದೊಂದು ರೀತಿ ಮನಿ ಪ್ಲಾಂಟ್ಗೂ ಬೇರೆ ಬೇರೆ ಹೆಸರುಗಳಿರುತ್ತೆ. ಮನಿ ಪ್ಲಾಂಟ್ಗೆ ಈ ಮಾಸ್ಟಿಕ್ನ ಯಾಕೆ ಹಾಕ್ತೀವಿ ಅಂತಂದರೆ ಈ ಬಳ್ಳಿಗೆ ಸಪೋರ್ಟ್ ಬೇಕಾಗಿರುತ್ತೆ. ಸಪೋರ್ಟ್ ಇಲ್ದೇ ಕೂಡ ಈ ರೀತಿ ಹ್ಯಾಂಗಿಂಗ್ ಬ್ಯಾಸ್ಕೆಟಲ್ಲಿ ಕೂಡ ಬೆಳಿಬಹುದು. ಈ ರೀತಿ ಹ್ಯಾಂಗಿಂಗ್ ಬ್ಯಾಸ್ಕೆಟಲ್ಲಿ ಬೆಳೆದಿರುವಂಥ ಬಳ್ಳಿಗಳಲ್ಲಿ ನೀವು ಕೆಳಗಡೆ ಅಬ್ಸರ್ವ್ ಮಾಡ್ಬೋದು, ಎಲೆಗಳ ಸೈಜು ಚಿಕ್ಕದಾಗ್ತಾ ಹೋಗುತ್ತೆ. ಪ್ರತಿಯೊಂದು ಎಲೆ ಹಿಂದೆನೂ ಬೇರ್ಗಳಿರುತ್ತೆ. ಇದನ್ನು ಏರಿಯಲ್ ರೂಟ್ಸ್ ಅಂತ ಹೇಳ್ತಾರೆ. ಯಾವಾಗ ಈ ರೂಟ್ಸ್ಗೆ ಸರಿಯಾಗಿ ಫುಡ್ ಸಿಗುತ್ತೆ ಆವಾಗ ಎಲೆಗಳ ಸೈಜು ದೊಡ್ಡದಾಗುತ್ತೆ. ಮಾಸ್ಟಿಕಲ್ಲಿ ಬೆಳೆಯುವಂಥ ಯಾವುದೇ ಗಿಡಗಳಿಗೆ ನಾವು ನೀರು ಹಾಕಬೇಕಾದ್ರೆ ಇಡೀ ಮಾಸ್ಟಿಕ್ ನೆನೆಯೋ ರೀತಿ ನೀರು ಕೊಡಬೇಕು. ಆವಾಗ ಇಡೀ ಬಳ್ಳಿಗೆ ಮಾಯ್ಶ್ಚರ್ ಸಿಕ್ಕಿದಾಗುತ್ತೆ. ಇದರಿಂದ ಎಲೆಗಳ ಗ್ರೋತ್ ಚೆನ್ನಾಗಿರುತ್ತೆ. ಮನಿ ಪ್ಲಾಂಟ್ನ ಚಿಕ್ಕ ಕಟ್ಟಿಂಗಿಂದ ಸ್ಟಾರ್ಟ್ ಮಾಡೋದಾದರೆ ನೀರಲ್ಲಿಟ್ಬಿಟ್ಟು ರೂಟ್ಸ್ ಬರೆಸಬೇಕು. ಆದರೆ ತುಂಬ ದಿನ ನೀರಲ್ಲಿಟ್ಟರೆ ಗ್ರೋತ್ ಚೆನ್ನಾಗಿ ಬರಲ್ಲ. ನೀರಲ್ಲಿಟ್ಟು ತುಂಬ ಚೆನ್ನಾಗಿ ಬೇರ್ಗಳು ಬಂದಮೇಲೆ ಅದನ್ನು ಮಣ್ಣಿಗೆ ಚೇಂಜ್ ಮಾಡಬೇಕು. ತುಂಬ ದಿನ ಮನಿ ಪ್ಲಾಂಟ್ ಕಟ್ಟಿಂಗ್ನ ನೀರಲ್ಲಿಟ್ಟಾಗ ಅದ್ರ ಸ್ಟೆಮ್ ನಿಧಾನವಾಗಿ ಕರಗ್ತಾ ಬರುತ್ತೆ. ಮಾಸ್ಟಿಕ್ಗಳಲ್ಲಿ 3 ಫೀಟಿಂದ 6 ಫೀಟ್ವರೆಗೆ ಬೇರೆ ಬೇರೆ ಸೈಜ್ಗಳಲ್ಲಿ ಬರುತ್ತೆ. ನಿಮಗೆ ಪ್ಲಾಂಟ್ ಯಾವ ಸೈಜಲ್ಲಿ ಬೇಕೋ ಅಷ್ಟೇ ಉದ್ದದ ಮಾಸ್ಟಿಕ್ನ ತಗೊಂಡು ಬೆಳಿಬಹುದು. ಎಲ್ಲ ಸ್ಟಿಕ್ಗಳು ಮಾಸಿಂದ ಮಾಡಿರೋಂಥದ್ದೆಲ್ಲ. ನಾವು ಜನರಲ್ ಆಗಿ ಹೇಳಬೇಕಾದ್ರೆ ಮಾಸ್ಟಿಕ್ ಅಂತ ಹೇಳ್ತೀವಿ. ಬೇರೆ ಬೇರೆ ಮೆಟೀರಿಯಲ್ಗಳಿಂದ ಮಾಡಬಹುದು. ನಿಜವಾದ ಮಾಸ್ಟಿಕ್ನ ಈ ರೀತಿ ಮಾಸಿಂದನೇ ಮಾಡಿರ್ತಾರೆ. ಇದು ಮರಗಳ ಮೇಲೆ ಕಾಡಲ್ಲಿ ಸಿಗುವಂಥದ್ದು. ತುಂಬ ಮಳೆ ಬೀಳುವಂಥ ಪ್ಲೇಸ್ಗಳಲ್ಲಿ ಈ ಮಾಸ್ ಅನ್ನೋದು ಗಿಡದಲ್ಲಿ ಅಥವಾ ಮರದಲ್ಲಿ ಅಂಟ್ಕೊಂಡು ಬೆಳೆದಿರುತ್ತೆ. ತೆಂಗಿನ ನಾರು ಅಥವಾ ಕೋಕೋನಟ್ ಕಾಯರ್ನ ಯೂಸ್ ಮಾಡಿಬಿಟ್ಟು ಮಾಡ್ಬೋದು. ನಾನಿಲ್ಲಿ PVC ಪೈಪ್ಗೆ ರೋಪಿಂದ ಸುತ್ತಬಿಟ್ಟು ಕೂಡ ಮಾಡಿದ್ದೀನಿ. 6 ಫೀಟಿನ ಮಾಸ್ಟಿಕ್ ಇಡೋಕ್ಕೆ ಯಾರಿಗೆ ಜಾಗ ಇರಲ್ಲ ಅವರು ಈ ರೀತಿ ಚಿಕ್ಕ ಮಾಸ್ಟಿಕ್ಗಳಲ್ಲಿ ಬೆಳಿಬೋದು. ತುಂಬ ಚಿಕ್ಕ ಮಾಸ್ಟಿಕ್ಕಲ್ಲಿ ಬೆಳೆದಿರೋದ್ರಿಂದ ಈ ಗಿಡ ತುಂಬ ಖುಷಿಯಾಗಿ ಬೆಳೆದಿದೆ. ಈ ರೀತಿ ಪಾಟ್ಗಳನ್ನ ನಾವು ಅವಾಗ ಇಂಡೋರಲ್ಲಿ ಕೂಡ ಇಟ್ಕೋಬೋದು, ಟೇಬಲ್ ಮೇಲೆ ಕೂಡ ಇಟ್ಕೋಬಹುದು.